ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ದಸರಾ ಪ್ರಬಂಧ ದಸರಾ ಪ್ರಬಂಧ ತುಂಬ ಅದ್ಭುತವಾಗಿ ಈ ಒಂದು ವಿಡಿಯೋ ಮೂಡಿಬಂದಿದೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ದಸರಾ ಪ್ರಬಂಧದ ವಿಡಿಯೋ ನೋಡೋಣ ಬನ್ನಿ. ಪೀಠಿಕೆ. ಭಾರತವು ಅನೇಕ ಸಂಸ್ಕೃತಿಗಳು ಮತ್ತು ಸಂಪ್ರದಾಯಗಳ ನಾಡು. ಭಾರತವು ಅನೇಕ ಸಂಸ್ಕೃತಿಗಳು ಮತ್ತು ಸಂಪ್ರದಾಯಗಳ ನಾಡು. ಅದರ ಪ್ರಮುಖ ಹಬ್ಬಗಳಲ್ಲಿ ಒಂದು ದಸರಾ. ಅದರ ಪ್ರಮುಖ ಹಬ್ಬಗಳಲ್ಲಿ ಒಂದು ದಸರಾ ಅಥವಾ ವಿಜಯದಶಮಿ ಹಬ್ಬ. ಇದನ್ನು ಇಡೀ ಹಿಂದೂ ಸಮುದಾಯದವರು ಆಚರಿಸುತ್ತಾರೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ಹಬ್ಬವನ್ನು ಅಶ್ವಿನ ಮಾಸದಲ್ಲಿ ಆಚರಿಸಲಾಗುತ್ತದೆ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ದಸರಾ ಬರುತ್ತದೆ. ಇದನ್ನು ಬಹಳ ಆಡಂಬರ ಮತ್ತು ಪ್ರದರ್ಶನದಿಂದ ಆಚರಿಸಲಾಗುತ್ತದೆ. ದೇಶದ ವಿವಿಧ ದ ವಿವಿಧ ಭಾಗಗಳಲ್ಲಿ ದಸರಾವನ್ನು ವಿಭಿನ್ನ ವಿಭಿನ್ನವಾಗಿ ಆಚರಿಸಲಾಗುತ್ತದೆ. ಇನ್ನು ವಿಷಯ ಏನಂದರೆ, ವಿಷಯದ ವಿವರಣೆ ನೋಡೋಣ. ಇದು ವೈಭವ ಮತ್ತು ವೈಭವದ ಹಬ್ಬವಾಗಿದೆ. ವಿಜಯದಶಮಿ ಹಾಗೂ ದಸರಾ ಇದು ವೈಭವ ಮತ್ತು ವೈಭವದ ಹಬ್ಬವಾಗಿದೆ. ಈ ಹಬ್ಬವು ಕೆಡುಕಿನ ಮೇಲೆ ಒಳಿತನ ವಿಜಯವನ್ನು ಸಂಕೇತಿಸುತ್ತದೆ. ಅಂದ್ರೆ ಮೊದಲು ಕೆಡಕಾಗಿ ಅದನಂತರ ಒಳ್ಳೆಯದನ್ನು ವಿಜಯದ ಅಂದ್ರೆ ವಿಜಯದ ಗುರುತನ್ನು ಸಂಕೇತಿಸುತ್ತದೆ. ಈ ಹಬ್ಬದ ಹಿಂದೆ ಪೌರಾಣಿಕ ಹಿನ್ನೆಲೆ ಇದ್ದು, ಕುಖ್ಯಾತ ರಾಕ್ಷಸ ಮಹಿಷಾಸುರನಿಂದ ಭೂಮಿಯ ಮತ್ತು ಸ್ವರ್ಗದ ನಿವಾಸಿಗಳಲ್ಲಿ ನಿವಾಸಿಗಳಿಗೆ ತೊಂದರೆಗಳ ಒಳಗಾದರು. ಏನದ ಭೂಮಿ ಮೇಲೆ ಹಾಗೂ ಸ್ವರ್ಗದ ಒಳಗಿರುವಂಥ ನಿವಾಸಿಗಳಿಗೆ ತೊಂದರೆಗಳು ಉಂಟಾಗುತ್ತದ ಮತ್ತು ಚಿತ್ರ ಚಿತ್ರಹಿಂಸೆಗೊಳಗಾಗ್ತಾರ. ಶಕ್ತಿ ಮತ್ತು ಶೌರ್ಯದ ಮೂರ್ತ ರೂಪವಾಗಿ ದುರ್ಗಾದೇವಿ ರಾಕ್ಷಸನ ಮುಂದೆ ಕಾಣಿಸಿಕೊಂಡಳು. ಅವರ ಶ್ರದ್ಧೆಯಿಂದ ಪ್ರಾರ್ಥನೆಗೂ ಈ ಕೋರಿಕೆಯ ಮೇರೆಗೂ ದುರ್ಗಾದೇವಿ ಬೆಂಕಿಯಿಂದ ಜನಿಸಿದಳು. ಕೊನೆಯದಾಗಿ ಒಂದು ಉಪಸಂಹಾರ. ದೇಶದ ವಿವಿಧ ಭಾಗಗಳಲ್ಲಿ ದಸರಾವನ್ನು ವಿಭಿನ್ನವಾಗಿ ಆಚರಿಸಲಾಗುತ್ತದೆಯೋ ತ ತದೆಯಾದರೂ ಸಾಮಾನ್ಯ ವಿಷಯವೆಂದರೆ ಕೆಟ್ಟದರ ಮೇಲೆ ಒಳ್ಳೆಯದ ವಿಜಯ. ಇದು ಹಿಂದೂಗಳಿಗೆ ಬಹಳ ಮುಖ್ಯವಾದ ಮತ್ತು ಮಂಗಳಕರವಾದ ಹಬ್ಬವಾಗಿದೆ. ಈ ಒಂದು ದಸರಾ ಹಬ್ಬದ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.